ನಿಖಿಲ್ ಸೋಲಿಗೆ ಪ್ರತಿಕ್ರಿಯೆ ನೀಡಿರುವ ಸಿಪಿ ಯೋಗೇಶ್ವರ್, ದೇವೇಗೌಡರನ್ನ ಮನೆಯಲ್ಲೇ ಇರಿ ಎಂಬ ಹೇಳಿಕೆ ನೀಡಿದ್ದು, ದೇವೇಗೌಡರು ಸೋತ್ರು ಮನೆಯಲ್ಲಿ ಕೂರುವವರಲ್ಲ, ಅದಕ್ಕಾಗಿ ದೇವೇಗೌಡರನ್ನ ಗೌಡರ ಗೌಡ ಅಂತಾರೆ ಅಂತ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಟಾಂಗ್ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಗೆದ್ದಿದ್ದಾರೆ. ಜನರು ನೀಡಿದ ತೀರ್ಪಿಗೆ ನಾವು ತಲೆಬಾಗಿದ್ದೇವೆ. ಯೋಗೇಶ್ವರ್ ಗೆಲುವಿನ ಮದದಲ್ಲಿ ದೇವೇಗೌಡರನ್ನ ಮನೆಯಲ್ಲಿರಿ ಅನ್ನೋದು, ಕುಮಾರಸ್ವಾಮಿ ಅವರನ್ನ ರಣಹೇಡಿ ಎಂದಿರೋದು ಸರಿಯಲ್ಲ. ಈ ಮಾತಿನಿಂದ ಅವರ ಗೌರವ ಹೆಚ್ಚಾಗುವುದಿಲ್ಲ. ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡಿ ಶ್ರೇಷ್ಠ ನಾಯಕರಾಗುವ ಭ್ರಮೆಯಲ್ಲಿದ್ದಾರೆ ಅಂತ ಛೇಡಿಸಿದರು. ಜೆಡಿಎಸ್ನಲ್ಲಿ ಕುಟುಂಬ ರಾಜಕಾರಣವಿದೆ ಅಂತ ದೂಷಿಸುವ ಯೋಗೇಶ್ವರ್ ಹೋದ ಕಾಂಗ್ರೆಸ್ ಪಕ್ಷದಲ್ಲಿ ಕುಟುಂಬ ರಾಜಕೀಯವೇ ಇಲ್ವೇ? ಯೋಗೇಶ್ವರ್ ಮನೆಯಲ್ಲೇ ರಾಜಕೀಯ ಇವೆ. ಇನ್ನು ಚುನಾವಣೆಯಲ್ಲಿನ ಸೋಲು ಯೋಗೇಶ್ವರ್ಗೂ ಸಹ ಹೊಸತಲ್ಲ. ಯೋಗೇಶ್ವರ್ ಎಷ್ಟು ಸಲ ಡುಮ್ಕಿ ಹೊಡೆದಿದ್ದಾರೆ ಎಂಬುದು ನಮಗೆ ಗೊತ್ತು. ಕಾರ್ಯಕರ್ತರ ಒತ್ತಾಯದ ಮೇರೆಗೆ ನಿಖಿಲ್ ಚನ್ನಪಟ್ಟಣ ಉಪಚುನಾವಣೆಗೆ ಸ್ಪರ್ಧಿಸಿದ್ರು. ಮಂಡ್ಯ ಲೋಕಸಭಾ ಚುನಾವಣೆಗೆ ಅನಿವಾರ್ಯವಾಗಿ ನಿಖಿಲ್ ಅವರನ್ನ ಕರೆತಂದ್ವು. ಮಂಡ್ಯದಲ್ಲಿಯೂ ಸಹ ಅಂಬರೀಶ್ ಅಣ್ಣನ ಅನುಕಂಪದ ಹಿನ್ನೆಲೆ ನಿಖಿಲ್ಗೆ ಸೋಲಾಗಿತ್ತು ಅಂತ ಸಮರ್ಥಿಸಿಕೊಂಡ್ರು. ಕುಮಾರಣ್ಣನನ್ನ ರಣಹೇಡಿ ಎಂದ ಯೋಗೇಶ್ವರ್ ನಿಜವಾದ ರಣಹೇಡಿ. ನಾಮಪತ್ರ ಸಲ್ಲಿಸಲು 2 ದಿನ ಇರುವಾಗ ಕಾಂಗ್ರೆಸ್ಗೆ ಓಡಿ ಹೋಗಿದ್ದು ಅವರು ಎಂಬುದನ್ನು ಮರೆಯುವಂತಿಲ್ಲ. ಜನರ ತೀರ್ಮಾನದ ಮುಂದೆ ಯಾರೂ ನಾಯಕನಾಗೋದಕ್ಕಾಗೋದಿಲ್ಲ ಅಂತ ಕಿಡಿಕಾರಿದ್ರು.
ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ, ಅದನ್ನು ಸರಿಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ನಾಯಕರುಗಳು ಕಾರ್ಯೋನ್ಮುಖರಾಗಿದ್ದಾರೆ, ಅದು ಸಾಲ್ವ್ ಮಾಡ್ಕೊತೀವಿ. ಈ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲವನ್ನ ಫುಲ್ಫಿಲ್. ಕಾಂಗ್ರೆಸ್ಸಲ್ಲಿ ಮಾತಾಡ್ತಾ ಇಲ್ವೇ ನಮ್ಮ ಮಳವಳ್ಳಿ ನರೇಂದ್ರ ಸ್ವಾಮಿಯವರೇ, ಈ ಪಕ್ಷ ಕಟ್ಟಿದ್ದು ನಾನು ಹಿರಿಕ, ನನಗೆ ಯಾರೋ ಗಾಡ್ ಫಾದರ್ ಇಲ್ಲ ನಮ್ಮ ಫ್ಯಾಮಿಲಿಲಿ, ಅದರಿಂದ ನನ್ನ ಮಂತ್ರಿ ಆಗುತ್ತಪ್ಪ, ಹಂಗೆ ಇದ್ದೇ ಇರ್ತದೆ. ಎಲ್ಲ ಪಕ್ಷದಲ್ಲೂ ಗೊಂದಲ ಇರುತ್ತೆ, ಎಲ್ಲರನ್ನೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಅವರ ಹಿರಿತನಕ್ಕೆ ಯಾವ್ಯಾವ ಅವರು ಜವಾಬ್ದಾರಿ ನಿರ್ವಹಿಸಬೇಕು ಅದನ್ನು ಸರಿಪಡಿಸುವಷ್ಟರಲ್ಲಿ ಮಾಡುವಂಥದ್ದು ನಾವು ಜವಾಬ್ದಾರಿ ತಗೋತೀವಿ. ಕುಮಾರಣ್ಣವರು ಬರೀ ಅಧಿಕಾರ ಸಿಕ್ತಾಗೆಲ್ಲ ಬರೀ ರೆಸ್ಟ್ ತಗೊಳ್ಳದೆ ಅಭಿವೃದ್ಧಿ ಮಾಡೋದೇ ಅವ್ರ ಗುರಿ. ಅಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಇಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರುತ್ತೆ. ಅವ್ರನ್ನೂ ವಿನಂತಿ ಮಾಡ್ತೀವಿ, ಕುಮಾರಣ್ಣವ್ರನ್ನ ಇನ್ನೂ ಅವ್ರನ್ನ ವಿಶೇಷವಾಗಿ ಗಮನ ಹರಿಸಿ ಜೊತೆಲಿ ತೊಗೊಂಡೋಗ್ಬೇಕು ಅನ್ನೋದನ್ನು ನಾವೆಲ್ಲ ಸೇರಿ ಒತ್ತಾಯ ಮಾಡ್ತೀವಿ. ಈಗ ಅವ್ರಿಗೆ ಇಬ್ಬರಿಗೂ ವೈಯಕ್ತಿಕವಾದಂಥ ಭಿನ್ನಾಭಿಪ್ರಾಯಗಳಿದೆ. ಈಗ ಮಂಡ್ಯ ಜಿಲ್ಲೆಯಲ್ಲಿ ನಿಮ್ಮ ಕಾಂಗ್ರೆಸ್ ಪಾರ್ಟಿಲಿ ಹೆಂಗಿದೆಯೋ, ಈಗ ಯಾರು ನಮ್ಮ ನರೇಂದ್ರ ಸ್ವಾಮಿಯವರೇ ಮೊನ್ನೆ ಹೇಳೋರಲ್ಲ, ನಿಮ್ಮ ಪ್ರೆಸ್ನವರು ಎಷ್ಟು ಜನ ಪಾಪ ಭಾಳ ನೋವು ಮಾಡ್ಕೊಂಡು ಹೇಳ್ತಾಯಿದ್ರು. ಹಾಗೆ ಎಲ್ಲ ಪಾರ್ಟಿಲ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಟೈಮ್ ನಡೆಯುತ್ತೆ, ಎಲ್ಲ ಟೈಮಲ್ಲೂ ನಿಮ್ಮ ಕವಡೆಗಳು ನಡೆಯಲ್ಲ.
ಮೊದಲಿಗೆ ನಿಮ್ಮ ಅಸ್ಥಿ ಹೋಗಿದೆಯಲ್ಲಪ್ಪ, ಅಲ್ಲಿ ಅರಗಿಸ್ಕೋ ಸಾಕು. ಅದು ಬೇರೆ ಯಾರೂ ಅಲ್ಲ, DK Shivakumar ಅವರು, DK Suresh ಅವರು. ನಿಮ್ಮ ಚದುರಂಗದ ಆಟಗಳು ಅಲ್ಲಿ ಬಿಡು. ಈ ಕವಡೆಗಳ, ನಿನ್ನ ಕವಡೆಗಳು ಹೆಂಗೆ ಉಲ್ಟಾ ಆಯ್ತವೆ ಅಂತ ನೋಡುವೆ. ಹಂಗಂತ ಅವರು ಹೇಳಿರ್ತಾರೆ. ಬಟ್ ನನ್ನ ಪ್ರಕಾರ ಇವತ್ತು ಎಲ್ಲ ಮುಸ್ಲಿಂ ಸಮುದಾಯದೂ ಮೊದಲಿಂದನೂ ಈ ಪಕ್ಷಕ್ಕೆ ಆಶೀರ್ವಾದ ಮಾಡ್ಕೊ ಬಂದಿದೆ. ಈಗ ಎಲ್ಲೋ ಒಂದು ಕಡೆಗೆ ಅವ್ರಿಗೆ ಆತಂಕ, ನಾವು BJP NDA ಕೂಟದಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಅಭಿಪ್ರಾಯ ಮುಸ್ಲಿಂ ಸಮುದಾಯದಲ್ಲೂ ಇರ್ಬೋದು. ಆದರೆ ಯಾವತ್ತೂ ಕುಮಾರಣ್ಣ JDS BJP ಸರ್ಕಾರ ನಡೆಸುವಂಥ ಸಂದರ್ಭದಲ್ಲೂ ಯಾವತ್ತೂ ಮುಸ್ಲಿಂ ಸಮುದಾಯಕ್ಕೆ ತೊಂದರೆ ಆಗದ ರೀತಿ ನಡ್ಕೊ ಬಂದಿಲ್ಲ. ಮುಂದೂ ನಾವೇನೇ ಇದ್ದರೂ ನಾವೆಲ್ಲರೂ ಭಾರತೀಯರು, ಎಲ್ಲರೂ ಒಗ್ಗಟ್ಟಿನಿಂದ ಈ ದೇಶದ ಹಿತ ಕಾಯುವ ಕೆಲಸ ಮಾಡಬೇಕು, ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಪಕ್ಷ ಸದಾ ಸದಾ ಇದ್ದೇ ಇರುತ್ತೆ. ಇವತ್ತು ಸೋಲಿನ ಒಂದು ಕೆಲವು ಬೂತ್ಗಳಲ್ಲಿ ಕಮ್ಮಿ ಒಟ್ಟು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವರು ಎಲ್ಲರೂ ಒಂದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದೆ ಎಲ್ಲರನ್ನೂ ಸರಿಪಡಿಸ್ಕೊಂಡು ಹೋಗುವಂಥದ್ದನ್ನು ಮಾಡುವಂಥದ್ದು ಎಲ್ಲರೂ ಜವಾಬ್ದಾರಿ ಇದೆ, ಆ ಕೆಲಸ ಮಾಡ್ತೀವಿ.
ಈ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಮುಖಂಡ ರಾಮಚಂದ್ರು ಹಾಜರಿದ್ದರು. ಸಂವಿಧಾನ ದಿನಾಚರಣೆ ಹಾಗೂ ಹಾಸನದಲ್ಲಿ ನಡೆಯುವ ಸ್ವಾಭಿಮಾನಿ ಸಮಾವೇಶದ ಪೂರ್ವಭಾವಿ ಸಭೆ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಹಾಗೂ ಮೈಶುಗರ್ ಅಧ್ಯಕ್ಷ CD Gangadhar, Baba Saheb doctor BR Ambedkar ಅವರ ಆಶಯವನ್ನ ಕಟ್ಟುನಿಟ್ಟಾಗಿ ಜಾತ್ಯತೀತ ಸಿದ್ಧಾಂತದ ಮೇಲೆ ಸಮಾನತೆ ಆಧಾರದ ಮೇಲೆ ಜಾರಿ ಮಾಡುವ ಸ್ವತಂತ್ರ ಭಾರತದ ರಾಜಕೀಯ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ತಿಳಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಸ್ವತಂತ್ರ ಭಾರತದ ಎಲ್ಲ ನಾಯಕರು ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನಾ ಕರಡು ಸಮಿತಿ ಅಧ್ಯಕ್ಷರಾಗಿ ಹಲವಾರು ವಿದ್ವತ್ತನ್ನ ಗಳಿಸಿ ಹಲವಾರು ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತವನ್ನು ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರು. ಅಹಿಂದ ಸಂಘಟನೆಗಳ ನೇತೃತ್ವದಲ್ಲಿ ಡಿಸೆಂಬರ್ 5ರಂದು ಹಾಸನದಲ್ಲಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಆಯೋಜಿಸಲಾಗಿದ್ದು, ಈ ಹಿನ್ನೆಲೆಯಲ್ಲಿ ನವೆಂಬರ್ 27ರಂದು ನಗರದ ಕನಕ ಭವನದಲ್ಲಿ ಬೆಳಗ್ಗೆ 11 ಗಂಟೆಗೆ ಪ್ರಗತಿಪರ ಸಂಘಟನೆಗಳ ಪೂರ್ವಭಾವಿ ಸಭೆಯನ್ನ ಆಯೋಜಿಸಲಾಗಿದೆ ಅಂತ ಹೇಳಿದರು. ಮೈಸೂರು ವಿಭಾಗದ 6 ಜಿಲ್ಲೆಗಳ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು, ಅಹಿಂದ ಸಂಘಟನೆಗಳ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಲಕ್ಷಾಂತರ ಜನರು ಈ ಸಮಾವೇಶದಲ್ಲಿ ಪಾಲ್ಗೊಂಡು ಶಕ್ತಿ ಪ್ರದರ್ಶನದ ಮೂಲಕ ಅಹಿಂದ ಸಮುದಾಯದ ಸ್ವಾಭಿಮಾನದ ಸಂದೇಶವನ್ನ ಇಡೀ ದೇಶಕ್ಕೆ ಸಾರಲಿದ್ದಾರೆ ಎಂದರು.
ಸಂವಿಧಾನ ದಿನಾಚರಣೆಯ ಜೊತೆಗೆ ಕೆಲವೊಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ನಮ್ಮ ಪಕ್ಷದ ಅಧ್ಯಕ್ಷರು, ನಮ್ಮ ನಾಯಕರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೆಲ್ಲರೂ ಕೂಡ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕ್ವೀನ್ಸ್ ರಸ್ತೆಯಲ್ಲಿರ್ತಕ್ಕಂಥ ಆವರಣದಲ್ಲಿ ಇವತ್ತು ಸಂವಿಧಾನ ದಿನಾಚರಣೆ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ಇಡೀ ಜಿಲ್ಲೆಯಲ್ಲಿ ಇವತ್ತು ಈ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ತಮಗೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಲವಾರು ವಿಚಾರಗಳನ್ನು ತಿಳಿಸಲಿಕ್ಕೆ ಬಯಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಸ್ವತಂತ್ರ ಭಾರತದ ಎಲ್ಲ ನಾಯಕರುಗಳು, ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರೂರವರು, ಸರ್ದಾರ್ ಪಟೇಲ್ ಅವರು, ಬಾಬು ರಾಜೇಂದ್ರ ಪ್ರಸಾದ್ ಎಲ್ಲರೂ ಕೂಡ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ ಅಪಾರವಾದ ವಿದ್ವತ್ತನ್ನು ಗಳಿಸಿದಂಥ ಅಂಬೇಡ್ಕರ್ ಅವರು ಹಲವಾರು ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ನಾವೆಲ್ಲರೂ ಕೂಡ ಸಂವಿಧಾನದ ಅಡಿನಲ್ಲಿ ಹಲವಾರು ಜವಾಬ್ದಾರಿಗಳನ್ನು, ಹಲವಾರು ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಇಲ್ಲಿ ತನಕ ನಡೆಸ್ಕೊಂಡು ಬಂದಿದ್ದೀವಿ. ಆ ಒಂದು ದಿನವನ್ನು ನಮ್ಮೆಲ್ಲ ರಾಷ್ಟ್ರದಲ್ಲಿ ಇದನ್ನು ಆಚರಿಸ್ತಾ ಇದ್ದೀವಿ. ಅವರು ಯಾವತ್ತೂ ಕೂಡ ವಿಶ್ವಜ್ಞಾನಿ ಅಂತ ಹೆಸರು ತಗೊಂಡ್ರು. ಬಹುಶಃ ಅಂಬೇಡ್ಕರ್ ಅವರ ಆಶಯವನ್ನು ಕಟ್ಟುನಿಟ್ಟಾಗಿ ಜಾತ್ಯತೀತದ ಸಿದ್ಧಾಂತದ ಮೇಲೆ, ಸಮಾನತೆಯ ಆಧಾರದ ಮೇಲೆ ಜಾರಿ ಮಾಡ್ತಾ ಇರ್ತಕ್ಕಂಥ ಸ್ವತಂತ್ರ ಭಾರತದ ರಾಜಕೀಯ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ. ಆ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗಿದ್ದೀವಿ. ಯಾರೂ ಸಂವಿಧಾನ ರಚನಾ ಸಂದರ್ಭದಲ್ಲಿ ಸಂವಿಧಾನ ಒಂದು ಆಲೋಚನೆಯನ್ನ ಬಹುತೇಕ ಈ RSS ಮೂಲಭೂತವಾದಿಗಳು ಇದನ್ನು ಅವತ್ತೂ ಕೂಡ ವಿರೋಧ ಮಾಡಿದರು. ಇಲ್ಲಿರ್ತಕ್ಕಂಥ ಹಕ್ಕುಗಳನ್ನು, ಇಲ್ಲಿರ್ತಕ್ಕಂಥ ಜವಾಬ್ದಾರಿನ ಕೊಟ್ಟಂಥ ಸಂದರ್ಭದಲ್ಲಿ ಅವರೂ ಕೂಡ ಅವತ್ತು ವಿರೋಧ ಮಾಡಿದರು. ಆದರೆ ಇವತ್ತು ಇಡೀ ಜಗತ್ತೇ ಮೆಚ್ಚುವಂಥ ಸಂವಿಧಾನ ಇದು ಅಂತಕ್ಕಂಥದ್ದನ್ನು ಜಗತ್ತಿನ ಮೂಲೆ ಮೂಲೆ ರಾಷ್ಟ್ರಗಳು ನಮ್ಮ ರಾಷ್ಟ್ರದ ಬಗ್ಗೆ ಹೇಳಲಿಕ್ಕೆ ಮುಂದಾಗಿದ್ದಾವೆ. ಇದು ಸಂವಿಧಾನದ ದಿನಾಚರಣೆ ವಿಶೇಷ ದಿನ. ಜೊತೆಗೆ ಎರಡನೇ ವಿಚಾರವಾಗಿ ಈ ಸಂಬಂಧಪಟ್ಟಂತೆ ದಯಮಾಡಿ ಇರ್ತಕ್ಕಂಥ ವಿವಿಧ ತಾಲೂಕಿನಿಂದ ಬಂದಿರತಕ್ಕಂಥ ಮುಖಂಡರುಗಳು ಒಬ್ಬರಾದ್ಮೇಲೆ ಒಬ್ಬರು ತಮ್ಮ ತಮ್ಮ ತಾಲೂಕಿನ ಅಭಿಪ್ರಾಯ.
ಈ ಸಂದರ್ಭದಲ್ಲಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಎಂಎಲ್ ಸುರೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸುರೇಶ್ ಕಂಠಿ, ಮಂಡ್ಯ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಅಪ್ಪಾಜಿ, ಕೀಲಾರ ರಾಧಾಕೃಷ್ಣ, ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ವಿಜಯಲಕ್ಷ್ಮಿ ರಘುನಂದನ್, ಸಾತನೂರು ಕೃಷ್ಣ, ಚಂದಗಾಲು ವಿಜಯಕುಮಾರ್, ದೀಪಕ್, ಚಿನಕುರಳಿ ರಮೇಶ್, ಸಿಎಂ ದ್ಯಾವಪ್ಪ, ಕಾಗೆಹಳ್ಳದೊಡ್ಡಿ ರಾಮಕೃಷ್ಣ, ದೊಡ್ಡಯ್ಯ ಸೇರಿದಂತೆ ಇತರರು ಹಾಜರಿದ್ದರು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುಟುಂಬದವರು ಹಲಗೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ನಮ್ಮ ಭಾರತ ಸರ್ಕಾರ 5 ಕೋಟಿ 80 ಲಕ್ಷ ರೇಷನ್ ಕಾರ್ಡ್ ರದ್ದು ಮಾಡಿ ಬಡವರನ್ನ ಬೀದಿಗೆ ತಳ್ಳಿದ್ದಾರೆ. ನಮ್ಮ ಕೃಷಿ ಕೂಲಿಕಾರರ ಸಂಘ ಇದನ್ನು ಖಂಡಿಸುತ್ತೇವೆ. ರೈತರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ರೋಡಿಗಿಳಿದು ಪ್ರತಿಭಟನೆ ನಡೆಸುತ್ತೇವೆ. ಮಳವಳ್ಳಿ ತಾಲೂಕಿನ ಲಿಂಗಾಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರಿಪುರ ಗ್ರಾಮಕ್ಕೆ ರೇಷನ್ ಸೆಂಟರ್ ಇಲ್ಲದೆ ಸುಮಾರು 20-30 ವರ್ಷಗಳಿಂದ ಬೇರೆ ಗ್ರಾಮಕ್ಕೆ ತೆರಳಿ ರೇಷನ್ ತರುವಂತಾಗಿತ್ತು. ನಾವು ಸುಮಾರು ಹೋರಾಟ ಮಾಡಿದ ನಂತರ ನಮ್ಮ ಮಳವಳ್ಳಿ ತಾಲೂಕು ಆಡಳಿತ ಆ ಗ್ರಾಮಕ್ಕೆ ರೇಷನ್ ಸೆಂಟರ್ ಮಂಜೂರು ಮಾಡಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳು ಎಂದರು.
ಭಾರತ ಸರ್ಕಾರ 5 ಕೋಟಿ 80 ಲಕ್ಷ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿ ಇವತ್ತು ಸಂಪೂರ್ಣವಾದ ಬಡವರನ್ನು ಇವತ್ತು ಬೀದಿಗೆ ಹಾಕಲಿಕ್ಕೆ ಈ ಸರ್ಕಾರ ಹೊರಟಿದೆ. ಆಧಾರ್ ಕಾರ್ಡ್ ಹೆಸರಿನಲ್ಲಿ ಲಿಂಕ್ ಕೊಡ್ತೇನೆ ಎನ್ನುವಂಥ ಹೆಸರಿನಲ್ಲಿ ಹೊರಗಡೆ ಹಾಕಿರುವಂಥದ್ದನ್ನು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ರಾಜ್ಯ ಸಮಿತಿ ಸಂಪೂರ್ಣವಾಗಿ ಖಂಡಿಸುತ್ತೆ. ಯಾವುದೇ ಕಾರಣಕ್ಕೂ ಆ ಕಡಿತ ಆಗಿರುವಂಥ ರೇಷನ್ ಕಾರ್ಡನ್ನು ರೇಷನ್ ಕಾರ್ಡ್ದಾರರಿಗೆ ರೇಷನ್ ನಿಲ್ಲಿಸಬಾರ್ದು, ಅವರಿಗೆ ರೇಷನನ್ನು ಮುಂದುವರಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೇವೆ. ಏನಾದರೂ ಇದಕ್ಕೆ ತಪ್ಪಿದರೆ ನಾವು ತೀವ್ರತರವಾದಂಥ ಹೋರಾಟವನ್ನು ಮಾಡಬೇಕಾಗತ್ತೆ ಎನ್ನುವಂಥ ಎಚ್ಚರವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇವೆ. ಅದರ ಜೊತೆಗೆ ಮಳವಳ್ಳಿ ತಾಲೂಕು ಲಿಂಗಪಟ್ಟಣ ಪಂಚಾಯಿತಿ ನರಿಪುರ ಗ್ರಾಮಕ್ಕೆ ರೇಷನ್ ಸೆಂಟರ್ ಇಲ್ಲದೆ 20-30 ವರ್ಷದಿಂದ ಪರಿತಪಿಸ್ತಾ ಇದ್ರು ಅಲ್ಲಿಯ ಕೂಲಿಕಾರರು, ಬಡವರು, ಬಡರೈತರು. ಅವರಿಗಾಗಿ ತಾಲೂಕ್ ಪಂಚಾಯಿತಿ ಇತರೆ ಅಧಿಕಾರಿಗಳ ಮುಂದೆ ನಾಲ್ಕಾರು ಹಂತದ ಹೋರಾಟ ಮಾಡಲಾಗಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಈ ಹೋರಾಟಕ್ಕೆ ಸ್ಪಂದಿಸಿ ಅಲ್ಲಿಯ ತಾಲೂಕು ಆಡಳಿತ ಈಗ ಉಪಕೇಂದ್ರವನ್ನು ಮಂಜೂರು ಮಾಡಿದೆ. ಮಂಜೂರು ಮಾಡಿರೋದಕ್ಕಾಗಿ ತಾಲೂಕು ಆಡಳಿತಕ್ಕೆ ನಾವು ವಿಶೇಷವಾದಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀವಿ. ಅದರ ಜೊತೆಗೆ ಒಂದು ಈ ರೇಷನ್ ಕಾರ್ಡು ಮತ್ತು ಈ ರೇಷನ್ ಸೆಂಟರ್ನ ಜೊತೆಗೆ ಇವತ್ತು ಬಸ್ಸಿನ ವ್ಯವಸ್ಥೆ ಹಲಗೂರು ಹೋಬಳಿ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಮಾಡ್ತಾ ಇದೆ. ಬಸ್ಗಳ ಸಮಸ್ಯೆ ತೀವ್ರ ಆಗಿ ಬಸ್ ಸೌಕರ್ಯ ಇರಲಾರ್ದೇ ಜನರು ಸಾಕಷ್ಟು ಬವಣೆಯಲ್ಲಿ ಸಿಗಾಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಹಳ್ಳಿಗಳಿಗೂ ವಿಶೇಷವಾಗಿ ಸೊಲಬ, ಮುತ್ತತ್ತಿ ಏರಿಯಾದಲ್ಲಿ ಮತ್ತು ಹಳ್ಳಿ ಹಳ್ಳಿಗಳಿಗೂ ಸಂಪರ್ಕ ಕೊಡುವ ರಸ್ತೆಗಳಿಗೆ ಏನು ಬಸ್ ಸೌಕರ್ಯ ಇಲ್ವೋ ಅಲ್ಲೆಲ್ಲ ಬಸ್ ಸೌಕರ್ಯವನ್ನು ಕಲ್ಪಿಸಬೇಕು ಅನ್ನುವಂಥದ್ದು ಒಂದು ಡಿಮಾಂಡನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ.
ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಶಿವಮಲ್ಲಪ್ಪ, ಕುಂತೂರು ಲಕ್ಷ್ಮಿ, ಗೊಲ್ಲರಹಳ್ಳಿ ಲಕ್ಷ್ಮಿ, ರತ್ನಮ್ಮ, ವಸಂತ, ನಾಗಮ್ಮ, ತುಳಸಮ್ಮ, ಪುಟ್ಮಾದಮ್ಮ, ಗೌರಮ್ಮ ಹಾಜರಿದ್ದರು.